ಜಯನಗರ ಕ್ಷೇತ್ರದ ತಿಲಕ್ ನಗರದ ಅರಸು ಕಾಲೋನಿಯಲ್ಲಿ ಬಿಡಿಎ ಅಧಿಕಾರಿಗಳು ಬಂದು ಇದು ನಮ್ಮ ಬಿಡಿಎ ಜಾಗ ಎಂದು ಗರ್ಜಿಸಿದೆ ಜೆಸಿಬಿ. ಬಿಡಿಎ ಜಾಗದಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ವರ್ಷಗಳ ಕಾಲ ವಾಸವಿದ್ದ ಕುಟುಂಬ, ಮನೆಯಲ್ಲಿ ಹಿರಿಯರು, ಹೆಣ್ಣು ಮಕ್ಕಳು, ಮಕ್ಕಳು ವಾಸವಿದ್ದು ಬಿಡಿಎ ಅಧಿಕಾರಿಗಳು ಜೆಸಿಬಿಯನ್ನು ತಂದು ನಮ್ಮ ಮನೆಯನ್ನು ಕೆಡವಿದ್ದಾರೆ. ನಮಗೆ ಯಾವುದೇ ಮಾಹಿತಿ ಇಲ್ಲದೆ ಬಂದು ಕೆಡವಿದ್ದಾರೆ ಎಂದು ಆರೋಪಿಸಿದ್ದಾರೆ. ಮನೆಯವರು ಮಾತನಾಡಿ, ನಮಗೆ ಈ ಜಾಗವನ್ನು ಬಿಡಿಎ ಅಧಿಕಾರಿಗಳೇ ನೀಡಿದ್ದಾರೆ. ನಮಗೆ ಬಿಡಿಎ ಅಧಿಕಾರಿಗಳು ನೀಡಿದ ದಾಖಲಾತಿಯನ್ನು ಕೋರ್ಟಿಗೆ ನೀಡಿದ್ದೇವೆ. ನಾವು ಬೇರೆ ಜಾಗದಲ್ಲಿ ಇದ್ದಾಗ ನೀವು ಈ ಜಾಗದಲ್ಲಿ ವಾಸ ಮಾಡಿ ಎಂದು ಅವರೇ ಹೇಳಿದರು. ಈಗ ಬಿಡಿಎ ಅಧಿಕಾರಿಗಳು ಬಂದು ಮನೆಯನ್ನು ಕೆಡವಿ ಮನೆಯಲ್ಲಿದ್ದ ವಸ್ತುಗಳು ಚಿಲ್ಲಾಪಿಲ್ಲಿಯಾಗಿ ಹಾಗೂ ವಸ್ತುಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ. ನಮಗೆ ಮನೆಯೂ ಇಲ್ಲದೆ ಊಟವೂ ಇಲ್ಲದೆ ಪರದಾಡುವ ಪರಿಸ್ಥಿತಿ ಬಂದಿದೆ. ಬಡವರೆಂದರೆ ಕರುಣೆಯೇ ಇಲ್ಲವೇ? ನಮಗೆ ನ್ಯಾಯ ದೊರಕಿಸಿಕೊಡಿ ಎಂದು ಹೇಳಿದ್ದಾರೆ. ವಕೀಲರು ಬಿಡಿಎ ಅಧಿಕಾರಿಗಳಿಗೆ ವಿವರವಾಗಿ ತಿಳಿಸಿದರೂ ಕೂಡ ಮನೆಯನ್ನು ಕೆಡವಿದ್ದಾರೆ ಎಂದು ಆರೋಪಿಸಿದ್ದಾರೆ.
ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಒಬ್ಬರನೊಬ್ಬರು ದೋಚಿದರೇನು, ಸುಲಿಗೆಯ ಮಾಡಿ ಬದುಕಿದರೇನು? ಒಬ್ಬರನೊಬ್ಬರು ದೋಚಿದರೇನು, ಸುಲಿಗೆಯ ಮಾಡಿ ಬದುಕಿದರೇನು? ಕೊಲೆಯನ್ನೇ ಮಾಡಿದರೇನು, ಅನ್ಯಾಯ ಮಾಡಿದರೇನು? ಹಾಯಾಗಿ ಬಾಳೋಕೆ ದಾರಿ ಉಂಟು. ಸಾಕ್ಷಿಯು ದೊರಕದ ಜಾಣ್ಮೆಯ ತೋರುತ ಗೆಲುವ ಪಡೆದರೆ ಸತ್ಯ ಅಳುತ್ತಿದೆ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
ಏನ್ ತೊಂದರೆ ಆಗಿದೆ ಮೇಡಮ್ ನಿಮ್ಗೆ?
ನಾವು ಇಲ್ಲಿ ನಲ್ವತ್ ಮೂವತ್ತು ವರ್ಷದಿಂದ ಇದ್ವಿ. ಏಕಾಏಕಿ ಬಂದು ಮನೆ ಎಲ್ಲ ಹೇಳ್ದಿರಾ ಮಾಡ್ದಿರಾ ಬಂದು ಪಾತ್ರೆ ಎಲ್ಲ ಆಚೆ ಹಾಕಿ ಎಲ್ಲ ಒಡ್ದಾಕಿ ಎಲ್ಲ ಆಚೆ ಹಾಕ್ಬಿಟ್ಟು ನಮ್ಗೇನು ಹೇಳ್ದಿರಾ ಈ ಕೆಲ್ಸ ಮಾಡಿದ್ದಾರೆ. ನಾವು ಮಕ್ಳು ಮರಿನೆಲ್ಲ ಇಟ್ಕೊಂಡು ಎಲ್ಲಿ ಹೋಗ್ಬೇಕು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಾವು ಕೂಲಿ ನಾಲಿ ಮಾಡ್ಕೊಂಡ್ ತಿನ್ನೋರು. ನಮ್ಗೆ ಈ ತರ ಮಾಡಿದರೆ ನಮ್ಗೆ ನ್ಯಾಯ ಸಿಗಾಗೆ ಮಾಡ್ಕೊಡಿ.
ನ್ಯಾಯ ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ ನೀವು?
ನಾವು ಮೂವತ್ ನಲ್ವತ್ತು ವರ್ಷದಿಂದ ಇದ್ದೀವಿ.
ಹ್ಮ್. ಯಾಕೆ ಇನ್ಫಾರ್ಮ್ ಏನ್ ಮಾಡಿರ್ಲಿಲ್ಲ?
ನಮ್ಗೇನು ಹೇಳಿಲ್ಲ ಅವರು. ಏಕೆ ಏಕೆ ಬಂದು ಪಾತ್ರೆ ಎಲ್ಲ ಆಚೆ ಹಾಕ್ಬಿಟ್ಟು ನಮ್ಮನ್ನ ಆಚೆ ಹಾಕಿ ಹೊಡೆದು ಇದ್ ಮಾಡಿದ್ರು.
ಹಾ.
ನಮ್ಗೂ ಚಿಕ್ಕ ಚಿಕ್ಕ ಮಕ್ಳೆಲ್ಲ ಇದ್ದಾರೆ, ಅಡ್ಗೆ ಮಾಡ್ಕೊಂಡ್ ತಿನ್ನೋದಿಕ್ಕೇನೋ ವ್ಯವಸ್ಥೆ ಇಲ್ಲ, ಏನಿಲ್ಲ. ಹೆಣ್ಮಕ್ಳು ಇದ್ದಾರೆ, ಎಲ್ಲಿ ಹೋಗ್ಬೇಕು ಅಂತ ನಮ್ಗ್ ಗೊತ್ತಾಗ್ತಾ ಇಲ್ಲ.
ಎಲ್ಲಾನು ಎತ್ತಾಕಿ ಹೊಡೆದಾಕಿ ಪಾತ್ರೆ ಎಲ್ಲ ಆಚೆ ಹಾಕ್ಬಿಟ್ರು. ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಯಾವುದೇ ತರ ಇನ್ಫಾರ್ಮೇಶನ್ ನಮಗೂ ಕೊಟ್ಟಿಲ್ಲ. ಮತ್ತೆ ಏನು ಎತ್ತ ಅಂತ ನಮ್ಮನ್ನು ಏನು ವಿಚಾರಿಸಿಲ್ಲ. ಒಂದ್ ನೋಟಿಸು ಏನು ಯಾವ ತರ ಇದೂನು ನಮ್ಗೆ ಒಂದು ಮುಂಚೆನೆ ಇನ್ಫಾರ್ಮೇಶನ್ ಅನ್ನೋದು ಯಾವ್ದು ಇಲ್ಲ. ಈ ತರ ಮಾಡ್ಬಿಟ್ಟು ಹೋಗ್ಬಿಟ್ರು. ಇಲ್ಲೇ ನಾವ್ ಅಡ್ಗೆ ಮಾಡಿ ವಾಸ ಮಾಡ್ಕೊಂಡು ಇಲ್ಲೇ ಇದ್ದಿದ್ದು. ಇವಾಗ ನೋಡಿ ಪಾತ್ರೆ ಎಲ್ಲ ಎತ್ತ ಆಚೆ ಹಾಕಿದೀವಿ, ಮಳೆ ಬರ್ತಿದೆ, ಎಲ್ಲಿ ಹೋಗೋದು ಏನ್ ಮಾಡೋದು ಅಂತ ಏನು ಗೊತ್ತಾಗ್ತಾ ಇಲ್ಲ.
ಇಲ್ಲಿ ಏನ್ ಸಮಸ್ಯೆ ಆಗಿತ್ತು? ಅವ್ರು ನಿಮ್ ಫ್ರೆಂಡನ ಇಲ್ಲ ಬೇರೆ ಏನಾದ್ರು?
ನಮ್ ಫ್ರೆಂಡ್ ಅವರು ಹೊಲ ಒಂದೇ ಜಾಗದಲ್ಲಿ ಬೆಳೀತಾ ಇರೋದು ಚಿಕ್ಕ ವಯಸ್ಸಿಂದಾನೆ, ಮೂವತ್ ಮೂವತ್ತೈದು ವರ್ಷದಿಂದ ಅವ್ರ ಪಾಪ ಇಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಏಕೆ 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 ಬಂದ್ಬಿಟ್ಟು ಈ ತರ ಎಲ್ಲ ಹೊಡೆದು ಸಾಮಾನೆಲ್ಲ ಆಚೆ ಹಾಕಿ ತುಂಬಾ ತೊಂದರೆ ಕೊಟ್ಟಿದ್ದಾರೆ.
ಏನ್ ಇನ್ಫಾರ್ಮ್ ಏನ್ ಮಾಡಿಲ್ಲ?
ಇನ್ಫಾರ್ಮೇಶನ್ ಯಾವ್ದು ಕೊಟ್ಟಿಲ್ಲ, ನೋಟಿಸ್ ಕೊಡ್ಬೇಕಾಯ್ತು ಕೊಟ್ಟಿಲ್ಲ.
ಹ್ಮ್.
ಕೋರ್ಟಲ್ಲಿ ಅವ್ರದ್ದು ಕೇಸ್ ನಡೀತೈತೆ, ನಮ್ಗೆ ಗೊತ್ತಾಗಿ ಒಂದು ಹದಿನೈದು ವರ್ಷದಿಂದ ಕೇಸ್ ನಡೀತೈತೆ.
ಹ್ಮ್.
ಇವರು ಯಾವ ಇನ್ಫಾರ್ಮೇಶನ್ ಇಲ್ದಿರಾ ಪೊಲೀಸ್ ಅವ್ರನ್ನ ಕರ್ಕೊಂಡ್ ಬಂದ್ಬಿಟ್ಟು ಸರ್ಕಾರದಿಂದ ಅಧಿಕಾರಿಗಳು ಬಂದ್ರು, ಎಲ್ಲ ಸಾಮಾನೆಲ್ಲ ಆಚೆ ಇಟ್ಬಿಟ್ಟು ಆಚೆ ಬನ್ನಿ ಅಂತ ಕರ್ಸ್ಬಿಟ್ಟು ಜೆ ಸಿ ಬಿ ಮುಖಾಂತರ ಎಲ್ಲ ಹೊಡೆದು ಒಂದೇ ಸಾಮಾನ್ ಬಿಟ್ಟಿಲ್ಲ, ಎಲ್ಲ ಬಾಚ್ಕೊಂಡು ಹೋಗ್ಬಿಟ್ರು.
ನಾವು ಇಲ್ಲಿ ಎರಡ್ ಸಾವಿರದ ಮೂರರಿಂದ ಇಲ್ಲಿ ವಾಸವಾಗಿದ್ದೀವಿ. ಆದ್ರೆ ಟೂ ತೌಸಂಡ್ ತ್ರೀ ಅಲ್ಲಿ ಸೈಟ್ ತಗೊಂಡ್ವಿ, ಎರಡ್ ಸಾವಿರದ ಏಳಲ್ಲಿ ಮನೆ ಕಟ್ಟಿ ಇಲ್ಲಿ ಬಂದ್ವಿ. ಆ ನಾವು ಎರಡ್ ಸಾವಿರದ ಮೂರರಿಂದಲೂ ಇಲ್ಲಿ ಒಡನಾಟ ಇದ್ದೇ ಐತೆ. ಆವಾಗ್ಲಿಂದಲೂ ನಾನು ಇವ್ರಿಗೆ ನೋಡ್ತಿದ್ದೀನಿ. ಆಮೇಲೆ ಇವ್ರ ಇಷ್ಟು ದಿನ ನಾವು ಏನ್ ಯಾವ ಇದ್ರಲ್ಲಿ ಇದ್ದೆ ಅಂತಂದ್ರೆ ಇವ್ರದೇ ಸೈಟ್ ಅಂತ ತಿಳ್ಕೊಂಡಿದ್ದೆ. ಆಮೇಲೆ ಮೊನ್ನೆ ಬಿ ಡಿ ಎದವ್ರು ಬಂದು ಆ, ಇಲ್ಲಿ ಏನೋ ಇದು ಎಲ್ಲ ಎನ್ಕ್ರೋಚ್ಡ್ ಅಂತ ಹೇಳಿ ತೆಗ್ದಾಗ ನನಗೆ ಗೊತ್ತಾಯ್ತು ಕೋರ್ಟಲ್ಲಿ ಇತ್ತು ಅಂತ ಹೇಳಿ. ಆದ್ರೆ ನಾನು ಈ ಏರಿಯಾದಲ್ಲಿ ಹೆಚ್ಚು ಕಮ್ಮಿ ಸುಮಾರು ಎರಡ್ ಸಾವಿರದ ಮೂರರಿಂದಲೂ ಈ ಮುರುಗೇಶ್ ಅವ್ರಿಗೆ ನಾನು
ಇದು ಎಷ್ಟು ವರ್ಷದಿಂದ ಇದ್ದೀರಾ?
ನಾವ್ ಇಲ್ಲೇ ಅರಸು ಕಾಲೋನಿ, ಜಯನಗರ್ ಅರಸು ಕಾಲೋನಿಯಲ್ಲಿ ಇರೋದು. ನಾವು ಹದಿನೆಂಟು ಇಪ್ಪತ್ತು ವರ್ಷದಿಂದ ಇಲ್ಲೇ ಇದ್ದೀವಿ. ಅವ್ರು ಇಲ್ಲೇ ಇರೋದು, ಅಷ್ಟು ದಿನದಿಂದ ಇಲ್ಲೇ ಇದ್ದಾರೆ. ಅವ್ರೆಲ್ಲ ಅವರು ಬಡವರು. ಅವರೆಲ್ಲ ಬಂದು ಗೌರ್ಮೆಂಟ್ ಅವ್ರು ಬಂದು ಕೇಳೋರು ಯಾರು ಇಲ್ಲ ಅಂತ ಕೇಳೋರು ಯಾರು ಬಂದಿಲ್ಲ ಕೇಳೋದಿಕ್ಕೆ. ಎಲ್ಲ ಹೊಡೆದಾಕ್ಬಿಟ್ಟು ಅವ್ರ ಪಾಡ ಅವ್ರು ಹೋಗ್ಬಿಟ್ರು. ನಾವು ಬಡವ್ರು, ನಾವು ಅವ್ರು ಬಡವ್ರವ್ರು, ನಾವು ಬಡವ್ರವ್ರ ಜೊತೆಗೆ. ಅವ್ರ ಬ ಏನ್ ಮೇಲಿರೋರು ಯಾರು ಬಂದು ಏನು ಸಪೋರ್ಟ್ ಮಾಡಿಲ್ಲ. ಸುಮ್ನೆ ಬಂದು ನಿಂತು ನೋಡ್ಬಿಟ್ಟು ಹೋದ್ರು.
ಹಾ,
ನಮ್ಗಂತ ಏನು ಸಪೋರ್ಟ್ ಇಲ್ಲ. ಓಟ್ ಬೇಕಾದ್ರೆ ಬಂದು ಕೇಳ್ತಾರೆ ಅಷ್ಟೇ. ಈ ತರ ಹೊಡೆದಾಕ್ಬಿಟ್ಟು ಹೋಗಿದ್ದಕ್ಕೆ ಏನು ಬಂದು ಏನು ಕೇಳಿಲ್ಲ.
ಎಷ್ಟು ವರ್ಷದಿಂದ ಇದ್ದೀರಾ? ನಿಮ್ಗೆ ಏನ್ ಸಮಸ್ಯೆ ಆಗಿದೆ?
ನಾನು ಹುಟ್ಟು ಬೆಳೆದಿರೋದೆಲ್ಲ ಇದೇ ಅರಸು ಕಾಲೋನಿ ಜಾಗದಲ್ಲಿ. ಬಿ ಡಿ ಎದವರು ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿದ್ರು ನಮಗೆ ಟೂ ತೌಸಂಡ್ ಸಾವಿರದ ಒಂಬೈನೂರ ಹದಿನೇಳರಲ್ಲಿ, ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಇಲ್ಲಿ ಶಿಫ್ಟ್ ಮಾಡಿದ್ರು ಮನೆ. ಇಲ್ಲಿ ಮಾಡ್ಬಿಟ್ಟು ನಮ್ಗೆ ಯಾವುದೇ ರೀತಿ ಇದು ಕೊಟ್ಟಿಲ್ಲ. ಇದು ಬೇರೆಯವ್ರಿಗೂ ಬಿ ಡಿ ಎದವ್ರಿಗೂ ಕೇಸ್ ನಡೀತಾ ಇತ್ತು. ಕೇಸ್ ನಡೀತಾ ಇರ್ಬೇಕಾದ್ರೆ ರೋಡೆಲ್ಲ ಕ್ಲೋಸ್ ಮಾಡಿದ್ರು. ಅಲ್ಲಿ ತನಕ ಏನು ಮಾಡಿಲ್ಲ. ರೋಡ್ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವಾಗ ಒಂದ್ಸತಿ ಬಂದು ನಮ್ಗೆ ತೊಂದರೆ ಕೊಟ್ಟರು. ತೊಂದರೆ ಕೊಟ್ಬಿಟ್ಟು ಮತ್ತೆ ಸುಮ್ಮನೆ ಆದ್ರು ಅವರು. ಮತ್ತೆ ಎರಡನೇ ಟೈಮ್ ಏನ್ ಮಾಡಿದ್ರು, ನಾವು ಕೋರ್ಟಲ್ಲಿ ಹದಿನೇಳರಿಂದ ನಮ್ಗೆ ತೊಂದರೆ ಕೊಟ್ರು ಅಂತ ಕೇಸ್ ಹಾಕಿದ್ವಿ. ಸೊ ಅಲ್ಲಿಂದ ಇವಾಗ ತನಕ ಕೇಸ್ ನಡೀತಾನೆ ಇತ್ತು. ಕೇಸ್ ನಡೀತಾ ಇರ್ಬೇಕಾದ್ರೆ ಏಕಾಏಕಿ ಬಂದು ಆ, ಮತ್ತೆ ಈ ತಿಂಗಳು ಯಾವ ತಿಂಗಳದು
ಗೌರ್ಮೆಂಟ್ ಜಾಗ ಅಂತ ಗೊತ್ತಿದ್ದು ಕೂಡ ಇಲ್ಲೇ ಇದ್ದೀರಲ್ಲ, ಅದಕ್ಕೇನ್ ಕಾರಣ?
ಇದು ಗೌರ್ಮೆಂಟ್ ಅವರೇ ನಮ್ಮನ್ನ ಕಳ್ಸಿದ್ದು ಇಲ್ಲಿಗೆ. ಅದಕ್ಕೆ ಹಕ್ಕುಪತ್ರ ಅಂತ ಹೌಸಿಂಗ್ ಬೋರ್ಡ್ ಅವ್ರು ಕೊಟ್ಟಿದ್ರು, ಅದೆಲ್ಲ ಕೋರ್ಟಲ್ಲಿ ಕೊಟ್ಟಿದ್ವಿ ಮೇಡಮ್. ಆಮೇಲೆ ಅದ ನಂತರ ಮನೆಗಳು ಏಕಾಏಕಿ ಬಂದು ಅವರೇ ಕೊಟ್ಟು ಅವರೇ ಬಂದು ಏಕಾಏಕಿ ಹೊಡೆದಾಕೋದು. ಇನ್ನೊಂದು ವಿಷಯ ಏನಂದ್ರೆ, ಇದು ಎರಡ್ ಮೂರು ಜನ ಎಲ್ಲ ಟೋಟಲಿ ಸರ್ವೆ ನಂಬರ್ ಫಿಫ್ಟಿಯಲ್ಲಿ ಎಲ್ಲ ಕೇಸ್ಗಳು ನಡೀತಾ ಇದೆ. ಇನ್ನೊಂದು ಏನಂದ್ರೆ, ಬೇರೆ ಮಾಲೀಕರಿಗೂ ಅವ್ರಿಗೂ ದುಡ್ಡು ಕೊಟ್ಟಿದ್ದೀನಿ, ಹಳೆ ಮಾಲೀಕರಿಗೂ ದುಡ್ಡು ಕೊಟ್ಬಿಟ್ಟು ಅವ್ರಿಗೂ ನನ್ಗೂ ಕೇಸ್ ನಡೀತಾ ಇದೆ. ಆ ತರ ಇರ್ಬೇಕಾದ್ರೆ ಆ ಕೇಸ್ ನಂಬರ್ಗಳನ್ನ ಬಂದು ಬಿಡಿದವರು ಅಲ್ಸಾಕಿದ್ದಾರೆ. ರಾತ್ರೋರಾತ್ರಿ ಬಂದು ಅಲ್ಸಾಕ್ಬಿಟ್ಟಿದ್ದಾರೆ. ಉಚ್ಚ ನ್ಯಾಯ ನ್ಯಾಯಾಲಯದಲ್ಲಿನೂ ಕೇಸ್ ನಡೀತಾ ಇದೆ. ಅದನ್ನ ಅಲ್ಸಾಕ್ಬಿಟ್ಟು ಏಕಾಏಕಿ ನನ್ನ ಮನೆಯಿಂದ ಹೊರಗಡೆ ತಳ್ಳಿ, ಸ್ಥಾನಕ್ಕೆ ಹೋಗೋನ್ನ ಕರ್ಕೊಂಬಂದು ಹೊರಗಡೆ ತಳ್ಳಿಬಿಟ್ಟು ರೋಡೆಲ್ಲ ಎತ್ತಿ ಬಿಸಿಬಿಟ್ಟು ಗೂಂಡಾಗಿರಿಗಳನ್ನ ಕರ್ಕೊಂಬಂದು ಎಲ್ಲ ರೋಡಲ್ಲಿ ಸಾಮಾನೆಲ್ಲ ಎತ್ತಾಕ್ಬಿಟ್ಟು ಫುಲ್ ರೋಡಲ್ಲಿ ನಮ್ಮನ್ನ ಯಾರನ್ನ ಮನೆ ಒಳಗಡೆನ ಸೇರ್ಸಿಲ್ಲ. ಮನೆ ಒಳಗಡೆ ಸೇರ್ಸಲ್ಲ, ಎಲ್ಲ ಡೆಮಾಲಿಷನ್ ಮಾಡಿ ಸಮ ಮನೆ ಸಾಮಾನಿಂದ ಹಿಡಿದು ನನ್ನ ಡಾಕ್ಯುಮೆಂಟ್ಸ್, ಮನೇಲಿ ಇದ್ದಿದ್ದು ಒಂದು ಬ್ರೀಫ್ ಕೇಸ್ ಇಲ್ಲ, ಕೆಲವೊಂದು ಡಾಕ್ಯುಮೆಂಟ್ಸ್ಗಳಿಲ್ಲ, ಇವರು ಮಾಲೀಕರ ಹತ್ರ ಇಂದ ತಗೊಂಡಿದ್ದು ಪತ್ರಗಳಿಲ್ಲ, ಅದೆಲ್ಲ ಅಭ್ಯಾಸ ಮಾಡಿದ್ದಾರೆ ಟೋಟಲ್ ಆಗಿ. ತಿಲಕ್ ನಗರ ಲೋಕಲ್ ಸ್ಟೇಷನ್ ಅಲ್ಲಿ ಎ ಸಿ ಪಿ ಅವರಿಗೆ ಮಾಹಿತಿ ಕೊಟ್ಟು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮತ್ತೆ ಎಸ್ ಸಿ ಎಸ್ ಟಿ ಅಲ್ಲಿ ಕಂಪ್ಲೇಂಟ್ ಮಾಡಿದ್ದೀವಿ, ಫೈಲಿಂಗ್ ಮಾಡಿದ್ದೀವಿ. ಮತ್ತೆ ಅವ್ರ ಮೇಲೆ ಪಿ ಸಿ ಆರ್ ಮಾಡಿದ್ವಿ.
ಆ, ನನ್ನ ಹೆಸರು ಗೋವಿಂದರಾಜ್ ಅಂತ ಹೇಳಿ. ನಾನು ಇಲ್ಲಿ ಸುಮ್ ಬೆಂಗಳೂರಲ್ಲಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಾನು ಪ್ರಾಕ್ಟೀಸ್ ಮಾಡ್ತಾ ಬಂದಿದ್ದೀನಿ. ನಾನು high court, civil court, magistrate court ಎಲ್ಲ ಕಡೆನೂ ಕೂಡ ಪ್ರಾಕ್ಟೀಸ್ ಮಾಡ್ತಾ ಬಂದಿದ್ದೀನಿ. ಇದರಲ್ಲಿ ನಮ್ಗೆ ಏನೊಂದು ಪಾಪ ದುರಂತ ಅಂದ್ರೆ, ಈ ಕೋರ್ಟ್ ನಲ್ಲಿ ಕೇಸು ಪೆಂಡಿಂಗ್ ಇದ್ದಾಗ್ಲೂ ಕೂಡ, ಅದು ಎಲ್ಲಿ ಉಚ್ಚ ನ್ಯಾಯಾಲಯದಲ್ಲಿ ಅಂತ ಹೈಕೋರ್ಟ್ ಲೆವೆಲ್ ಅಲ್ಲಿ ಕೇಸು ಪೆಂಡಿಂಗ್ ಇದ್ದಾಗ್ಲೂ ಕೂಡ ಆ ಈ ಒಂದು ಕಾನೂನಲ್ಲಿ ಕ- ಕ- ಎಲ್ಲರೂ ತಲೆ ಬಾಗ್ಲೇಬೇಕು. ಪೆಂಡಿಂಗ್ ಇಂದ ಸಂದ- ಸಂದರ್ಭದಲ್ಲೂ ಕೂಡ ಇವರು ಏಕಾಏಕಿ ಯಾವುದೇ ನೋಟಿಸು ಕೊಡದೇನೆ, ಸಾಮಾನ್ಯವಾಗಿ ನೋಟಿಸ್ ಪ್ರತಿಯೊಬ್ಬರಿಗೂ ಕೂಡ ಯಾವುದೇ ಒಂದು ಆ, ಕಾನೂನು ಇಲಾಖೆಗಳಿಂದ ಏನೇ ಇದ್ ಮಾಡ್ಬೇಕಾದ್ರೂ ಕೂಡ ಫಸ್ಟ್ ಅವ್ರಿಗೆ ನೋಟಿಸ್ ಕೊಡ್ಬೇಕು. ಏನು ಯಾವ ಯಾವ ವಿಚಾರವಾಗಿ ನಾವು ನೋಟಿಸ್ ಕೊಡ್ತಾ ಇದೀವಿ ಅನ್ನೋದ್ರ ಬಗ್ಗೆ ಅವ್ರಿಗೆ ಮಾಹಿತಿ ತಿಳಿಸಿ ಅವ್ರಿಗೊಂದು ಕಾಲಾವಕಾಶ ಕೊಡ್ಬೇಕು. ಏನೋ ಕಾಲಾವಕಾಶ ಏನು ಕೊಡದೆ ಏಕಾಏಕಿ ಬಂದು ಒಂಥರ ಏನೊಂಥರ ಬಡವ್ರ ಮೇಲೆ ದೌರ್ಜನ್ಯ ಮಾಡೋದು, ದೌ- ದೌರ್ಜನ್ಯ ಮಾಡೋದ ರೀತಿಲಿ ಬಂದು ಏಕಾಏಕಿ ಅವರು ವಾಸ ಮಾಡ್ತಾ ಇದ್ದಂತ ಸಮ- ಸಮಯದಲ್ಲಿ ಪಾಪ ಅವ್ರಿಗೆ ಏನು ಗೊತ್ತೇ ಇಲ್ಲ ಅವ್ರಿಗೆ ಏನಾಗ್ತಾ ಇದೆ ಅಂತ ಹೇಳಿ ಬಂದ್ರು. ಏಕಾಏಕಿ ಬಂದು ಬ- ಅದು ಬಿ ಡಿ ಎನವ್ರು ಅಂತ ಅನ್ಕೊಂಡು ಬಂದಿದ್ದಾರೆ. ಬಂದು ಏಕಾಏಕಿ ನಾವು ಅವ್ರಿಗೆ ಆಲ್ರೆಡಿ ಹೈಕೋರ್ಟ್ ನಲ್ಲಿ ಆರ್ ಎಫ್ ಎ ನಂಬರ್ ಕೂಡ ನಾವು ಆಲ್ರೆಡಿ ಫೈಲ್ ಮಾಡಿ ಫೈಲ್ ಮಾಡಿರೋದಕ್ಕೆ ಅದೇ ಮನೆ ಪಕ್ಕದಲ್ಲೇ ನಾವು ಬೋರ್ಡ್ ಹಾಕ್ಸಿ R F A number two three three bar one two thousand twenty four ಅಂತೇಳಿ ಅದನ್ನ ಆಲ್ರೆಡಿ ನಾವು ಪ- ಅದನ್ನು ಕೂಡ ಅವ್ರ ಗಮನಕ್ಕೆ ತಂದಿದ್ದೀವಿ. ಹೈಕೋರ್ಟ್ ಇಂದ ಕೂಡ ಅವ್ರಿಗೆ ನೋಟಿಸು ಕೂಡ ತಲುಪಿದೆ. ಎಲ್ಲಾ ತಲುಪಿದ್ರು ಕೂಡ, ಎಲ್ಲಾ ತಿಳಿದಿದ್ರು ಕೂಡ ಯಾವುದೋ ಕಾಣದ ಕೈಗಳನ್ನ ಒಂದು ಮಾತು ಕೇಳ್ಕೊಂಡು ಈ ಬಡವ್ರ ಮೇಲೆ ಇವರು ಬಿ ಡಿ ಎನವರು ಬಿ ಡಿ ಎನವ್ರ ಉದ್ದೇಶ ಏನು? ಬಡವ್ರಿಗೆ ನ್ಯಾಯ ಕೊಡ್ಬೇಕು, ಅವ್ರಿಗೆ ಒಂದು ಶೂರ್ ಕೊಡ್ಬೇಕು, ಅವ್ರಿಗೆ ಮನೆ ಒಂದು ಕಟ್ಕೊಟ್ಟು ಅವ್ರ ಲೈಫ್ ನ ಸಂವಿಧಾನದಲ್ಲಿ ಆಲ್ರೆಡಿ ಅಂಬೇಡ್ಕರ್ ಮಹಾ- ಮಹಾನುಭಾವ ಆಲ್ರೆಡಿ ಸಂವಿಧಾನ ಬರ್ಕೊಟ್ಟಿರೋಂತ ಅಂಬೇಡ್ಕರ್ ಅವರು ಹೇಳಿದ್ದಾರೆ ಕ- ಕೆಲವೊಂದು ಕಾಲಂನಲ್ಲಿ. ಸಾಮಾನ್ಯವಾಗಿ ಬಡವರಿಗೆ, ಅಲ್ಪಸಂಖ್ಯಾತರಿಗೆ ಅವ್ರಿಗೆ ಶೂರ್ ಕೊಡೋದು ಅದು ದೇ ನಮ್ಮ ಉದ್ದೇಶ ಅಂತೂ ಕೂಡ ಎಲ್ಲಾ ಸರ್ಕಾರಗಳು ಹೇಳ್ಕೊ ಬಂದವೆ. ಬ- ಆದ್ರೆ ಏನ್ ಮಾಡ್ತೀರಿ ಅಂದ್ರೆ ದುರ್ದೈವ ಅಂದ್ರೆ ಅವ ಎಲ್ಲಾ ಗೊತ್ತಿದ್ದು ಕೂಡ, ನೋಟಿಸು ಹೈಕೋರ್ಟ್ ಇಂದ ಹೋಗಿರುವಂತದ್ದು ಗೊತ್ತಿದ್ದು ಎಲ್ಲಾಗೂ ತಿಳಿದ್ರು ಕೂಡ ಆ ಇವರು ಏಕಾಏಕಿ ಬಂದು ಇದನ್ನ ದ- ಬಂದು ಯಾವ ಯಾವುದೇ ಮಾಹಿತಿನೂ ಕೊಡದೆ ದೌರ್ಜನ್ಯ ಮಾಡಿ ಬಿಲ್ಡಿಂಗ್ ಬರೀ ಮನೆ ಒಡೆಯೋದಲ್ದೇನೆ ಅದ್ರಲ್ಲಿದ್ದಂತ ಬೆಲೆ ಬಾಳು ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತ ವಸ್ತುಗಳೆಲ್ಲನೂ ಏನ್ ಮಾಡಿದ್ದಾರೆ, ತಗೊಂಡು ತುಂಬ್ಕೊಂಡು ಹೊರಟೋಗಿದ್ದಾರೆ. ಈಗ ಅವರು ಪಾಪ ಅದೇ ಒಂದು ಮ- ಇದ್ರಲ್ಲೇನೆ ಅದೇ ಸ್ಥಳದಲ್ಲಿ ಆ, ಒಂಥರ ಒಂದು ಏನೋ ಒಂದು ಜೀವನ ನಡೆಸ್ತಾ ಇದ್ದಾರೆ. ಅದನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ಹೇಳ್ತೀವಿ ನಾವು, ನಿಜವಾಗ್ಲೂ ಈ ಪ್ರಜಾಪ್ರಭುತ್ವ ಈ ಭಾರತ ದೇಶದಲ್ಲಿ ಇದಾವ ಇಲ್ಲ ಹೊರಗಡೆ ಯಾವ್ದಾರ ಬೇರೆ ಕಂಟ್ರಿಗಳಲ್ಲಿ ಇದಾವ ಅನ್ನೋ ಅಂತ ನಮ್ಗೆ ಅನ್ನಿಸ್ತಾ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮುಂದಿನ ಕ್ರಮ ಏಕೆ?
ಈಗ ನಾವು ಆಲ್ರೆಡಿ ಮುಂದಿನ ಅವ್ರ ಮೇಲೆ ನಾವು ಆಲ್ರೆಡಿ ಹೈಕೋರ್ಟ್ ನಲ್ಲೂ ಕೂಡ ಮಾಹಿತಿ ಆ, ಕೊಟ್ಟಿದೀವಿ. ಅವ್ರಿಗೆ ಏನ ಕೊಡ್ಬೇಕು, ಅವ್ರಿಗೆ ಸಂಬಂಧ ಅವ್ರು ಏನೇನ್ ದೌರ್ಜನ್ಯ ಮಾಡಿದ್ದಾರೆ, ಅವ್ರು ಯಾವ ರೀತಿ ಕಾನೂನನ್ನ ವೈಲೆ ಉಲ್ಲಂಘನೆ ಮಾಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ನಾವು ಹೈಕೋರ್ಟ್ ನಲ್ಲಿ ಅಫಿಡವಿಟ್ ಮುಖಾಂತರ ತಿಳಿಸಿದೀವಿ. ಅದೇ ರೀತಿಲಿ ಕೂಡ ನಾವು ಆ, ಅವ್ರಿಗೆ ಅದಕ್ಕಿಂತ ಮುಂಚೆ ನಾವು ಅವ್ರಿಗೆ ಬಿಲ್ಡಿಂಗ್ ಒಡೆಯಕ್ಕಿಂತ ಮುಂಚೆ ನಾವು ಆಲ್ರೆಡಿ ಬಿ ಡಿ ಎ ಕಮಿಷನರ್ಗೂ ಕೂಡ ನಾವು ಒಂದು ಲೆಟರ್ ಕಳಿಸಿದ್ವಿ. ಆಮೇಲೆ ಅದಕ್ಕೆ ಸಂಬಂಧ ಪೊಲೀಸ್ ಸ್ಟೇಷನ್ ಕೂಡ ಅವ್ರ ಮೇಲೆ ನಾವು ಆಲ್ರೆಡಿ ನಮ್ಗೆ ಗೊತ್ತಾಗಿತ್ತು, ಯಾವ್ದೋ ಇಂಟರ್ನಲ್ ಇಂದ ನಮ್ಗೆ ಸೂಚನೆ ಗೊತ್ತಿತ್ತು. ಹಂಗಾಗಿ ಪೊಲೀಸ್ ಸ್ಟೇಷನ್ ಕೂಡ ಕಂಪ್ಲೇಂಟ್ ಕೊಟ್ಟಿದ್ವಿ. ಯಾರೋ ಕಾಣದ ಕೈಗಳು ನಮ್ಮನ್ನ ಬಂದು ಈ ತರ ತೊಂದರೆ ಮಾಡ್ತಾರೆ ಅಂತ ಗೊತ್ತಿದ್ದು ಕೂಡ ನಾವೆಲ್ಲ ಮಾಡಿದೀವಿ. ಬಿ ಡಿ ಎನವರು ಗಮನಕ್ಕೂ ತಂದಿದೀವಿ. ಕೋರ್ಟ್ ನಲ್ಲಿ ಅವ್ರಿಗೂ ಕೂಡ ನೋಟಿಸ್ ಹೋಗಿರೋದೆಲ್ಲ ತಿಳಿದಿದೆ. ತಿಳಿದು ಕೂಡ ಈ ತರ ದೌರ್ಜನ್ಯ ಮಾಡಿರೋದು ನೋಡಿದ್ರೆ ನಿಜವಾಗ್ಲೂ ಒಂಥರ ಬಡವರಿಗೆ ಇಲ್ಲಿ ಈ ಅಲ್ ನಾನು ಸರ್ಕಾರದ ಬಗ್ಗೆ ನಾನು ಹೇಳ್ತಾ ಇಲ್ಲ, ಬಡವರಿಗೆ ಯಾವ್ದು ಸರ್ಕಾರದಲ್ಲೂ ಕೂಡ ನ್ಯಾಯ ಇಲ್ವಾ ಅನ್ನೋದು ನಮ್ಗೆ ನಿಜವಾಗ್ಲೂ ಒಂಥರ ದುರಂತ ಅನ್ನಿಸ್ತದೆ, ನಮ್ಗೆ ಬೇಜಾರಾಗುತ್ತೆ. ನಾವು ನಮ್ಮ ಹೆಸರು ಗೋವಿಂದರಾಜ್ ಅಂತ ಹೇಳಿ, ನಾನು ಇಪ್ಪತ್ತು ವರ್ಷದಿಂದ ಬೆಂಗಳೂರು ಕೋರ್ಟ್ ನಲ್ಲಿ high court, civil court, magistrate court ಎಲ್ಲಾ ತರದ ಕೇಸ್ಗಳನ್ನ ನಡ್ಸ್ಕೊಂಡು ಬರ್ತಾ ಇದ್ದೀನಿ.